Pavagada ಪಟ್ಟಣದ ಬಳ್ಳಾರಿ ರಸ್ತೆ ಮಾರ್ಗದ ಸಾರ್ವಜನಿಕ ಆಸ್ಪತ್ರೆಯ ಮುಂಭಾಗ, ಅಂದರೆ ಟೋಲ್ಗೇಟ್ ಬಳಿ ನೂತನವಾಗಿ ತುಮೂಲ್ನಿಂದ ನಂದಿನಿ ಉತ್ಪನ್ನಗಳ ಮಾರಾಟ ಮಳಿಗೆಯನ್ನು ಪ್ರಾರಂಭಿಸಲಾಗಿದೆ. ಈ ಒಂದು ನಂದಿನಿ ಮಾರಾಟ ಮಳಿಗೆಯಲ್ಲಿ ಹಾಲು, ತುಪ್ಪ, ಮೊಸರು, ಬೆಣ್ಣೆ ಮತ್ತು ನಂದಿನಿ ಉತ್ಪನ್ನಗಳನ್ನು ಮಾರಾಟ ಮಾಡಲಾಗುತ್ತಿದೆ. ಅರೆ, ಹಾಗಾದರೆ ಇನ್ಯಾಕೆ ತಡ? ಬನ್ನಿ, ನಂದಿನಿ ಉತ್ಪನ್ನಗಳನ್ನು ಕೊಂಡುಕೊಳ್ಳೋಣ, ರೈತರಿಗೆ ಬೆನ್ನೆಲುಬಾಗಿ ನಿಲ್ಲೋಣ. ರಾಜ್ಯದಲ್ಲಿಯೇ ಸುಪ್ರಸಿದ್ಧ ಶನಿಮಾತ್ಮ ಆಡಳಿತ ಮಂಡಳಿಗೆ, ಅಂದರೆ ಎಸ್ಎಸ್ಕೆ ಕಾರ್ಯನಿರ್ವಾಹಕ ಸಂಘದ ಪದಾಧಿಕಾರಿಗಳ ಚುನಾವಣೆ 23ರಂದು ನಡೆದಿದ್ದು, ಅಧ್ಯಕ್ಷರಾಗಿ ದಿವಂಗತ ಜಿ.ಎಸ್. ಧರ್ಮಪಾಲ್ರವರ ಹಿರಿಯ ಪುತ್ರ ಜಿ.ಎಸ್. ಅನಿಲ್ ಕುಮಾರ್ ಅಧ್ಯಕ್ಷರಾಗಿ ಮತ್ತು ಉಪಾಧ್ಯಕ್ಷರಾಗಿ ಹಿರಿಯ ವಕೀಲರಾದ ವೆಂಕಟರಾಮರೆಡ್ಡಿ ಮತ್ತು ಕಾರ್ಯದರ್ಶಿಯಾಗಿ ಪಿ.ವಿ. ಸುಬ್ಬನರಸಿಂಹ ಹಾಗೂ ಖಜಾಂಚಿಯಾಗಿ ಮೋಹನ್ ಕುಮಾರ್ ಅವರು ಆಯ್ಕೆಯಾಗಿದ್ದಾರೆ. ವಾರ್ಷಿಕವಾಗಿ 10ರಿಂದ 20 ಕೋಟಿ ಆದಾಯ ಇರುವ ಈ ದೇವಸ್ಥಾನದ ಆಡಳಿತ ಮಂಡಳಿಯು ಪಾರದರ್ಶಕವಾಗಿ ತಮ್ಮ ಸೇವೆಯನ್ನು ನಿರ್ವಹಿಸಬೇಕಾಗಿದೆ ಎಂದು, ದೇವಸ್ಥಾನದ ಸೇವೆಯಲ್ಲಿ ಯಾವುದೇ ಲಾಭವನ್ನು ಪಡೆಯದೆ ನಿಸ್ವಾರ್ಥದಿಂದ ಸೇವೆಯನ್ನು ಮಾಡಬೇಕೆಂದು ಭಕ್ತರು ತಮ್ಮ ಅನಿಸಿಕೆಯನ್ನು ಹೇಳಿಕೊಳ್ಳುತ್ತಿದ್ದಾರೆ. ಇನ್ನು ಇದೇ ವೇಳೆ ಉಪಾಧ್ಯಕ್ಷರ ರೇಸಿನಲ್ಲಿದ್ದ ವೆಂಕಟ ರಮಣಪ್ಪನವರು ಕೊನೆ ಗಳಿಗೆಯಲ್ಲಿ ಈ ಒಂದು ಉಪಾಧ್ಯಕ್ಷ ಸ್ಥಾನಕ್ಕೆ ಹಿರಿಯ ವಕೀಲರಾದ ವೆಂಕಟ ರಾಮರೆಡ್ಡಿಯವರು ಆಯ್ಕೆಯಾಗಿದ್ದಾರೆ. ಮಾಜಿ ಪುರಸಭಾ ಅಧ್ಯಕ್ಷರಾದ ಗುರಪ್ಪನವರ ಅಳಿಯರಾದ ಪುರಸಭಾ ಸದಸ್ಯರು ಮತ್ತು ಹಾಲಿ ನಿರ್ದೇಶಕರಾದ ವೆಂಕಟ ರಮಣಪ್ಪನವರಿಗೆ ಮುಂದಿನ ಸಾರಿ ಅವಕಾಶವನ್ನು ನೀಡಲಾಗುತ್ತೆ ಎಂಬ ಮಾತುಗಳು ಕೇಳಿಬರುತ್ತಿವೆ. ಇನ್ನು ಆಯ್ಕೆಯಾದ ನೂತನ ಅಧ್ಯಕ್ಷ, ಉಪಾಧ್ಯಕ್ಷ, ಕಾರ್ಯದರ್ಶಿ ಮತ್ತು ಖಜಾಂಚಿಯವರನ್ನು ಎಸ್ಎಸ್ಕೆ ಸಂಘದ ನಿರ್ದೇಶಕರು ಮತ್ತು ಎಸ್ಎಸ್ಕೆ ಸಿಬ್ಬಂದಿಯವರು ಸನ್ಮಾನಿಸಿ ಗೌರವಿಸಿದ್ದಾರೆ. ಇನ್ನು ಇದೇ ವೇಳೆ ಮಾಜಿ ಸಚಿವರಾದ ವೆಂಕಟರಮಣಪ್ಪ ಎಸ್ಎಸ್ಕೆ ಸಂಘದ ಚುನಾವಣೆಯಲ್ಲಿ ಆಯ್ಕೆಯಾದ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಮತ್ತು ಕಾರ್ಯದರ್ಶಿಗಳನ್ನು ಮತ್ತು ಖಜಾಂಚಿಯವರನ್ನು ಅಭಿನಂದಿಸಿದ್ದಾರೆ.
SSK ಸಂಘದ 33ನೇ ವರ್ಷದಲ್ಲಿ ನನ್ನನ್ನು ಆಜೀವ ಸದಸ್ಯರು ಮತ್ತು ಎಲ್ಲ ಚುನಾಯಿತ ನಿರ್ದೇಶಕರು ಈ ಒಂದು ದೇವರ ಸೇವೆ ಮಾಡಲು ಅವಕಾಶ ಕೊಟ್ಟದ್ದಕ್ಕೆ ಮೊಟ್ಟ ಮೊದಲಿಗೆ ಅವರೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳನ್ನು ತಿಳಿಸಲು ಬಯಸುತ್ತೇನೆ. ಹಾಗೂ ನಮ್ಮ ಕಳೆದ 5 ವರ್ಷದಲ್ಲಿ ನಮ್ಮ ಗುಂಪೆ SSK ಸಂಘದ ಎಲ್ಲ ಪದಾಧಿಕಾರಿಗಳು ಇದ್ದು, ಎಲ್ಲರ ಸಹಕಾರದೊಂದಿಗೆ ತುಂಬ ಹೆಚ್ಚಿನ ರೀತಿಯಲ್ಲಿ ಅಭಿವೃದ್ಧಿಯನ್ನು ಮಾಡಿರ್ತೀವಿ. ಅದನ್ನು ಈ ಮುಂದಿನ 5 ವರ್ಷಗಳಲ್ಲಿಯೂ ಸಹ ಮುಂದುವರಿಸಿ ಎಲ್ಲ ರಂಗಗಳಲ್ಲೂ ಈಗ ನಮ್ಮ SSK ಸಂಘದಿಂದ ವಿದ್ಯಾದಾನ, ಅನ್ನದಾನ ಮತ್ತು ಭಕ್ತಿದಾನ ಮೂರು ರಂಗಗಳಲ್ಲೂ ಸಹ ನಾವು ಅತ್ಯಂತ ಯಶಸ್ವಿಯಾಗಿ ಇನ್ನೂ ಹೆಚ್ಚಿನ ಅಭಿವೃದ್ಧಿ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ನಾನು ಹೇಳ ಬಯಸ್ತೇನೆ.
ಸರ್, ಈಗ ನಿಮ್ಮ ಅವಧಿಯಲ್ಲಿ ಇನ್ನು ದೇವಸ್ಥಾನವನ್ನು ಬೇರೆ ಯಾವುದೇ ರೀತಿಯ ಒಂದು ಗುರಿ ಏನಾದರೂ ಇಟ್ಕೊಂಡಿದ್ದೀರಾ ಅಂತ, ಬೇರೆ ರೀತಿಯಾದ ಭಕ್ತರಿಗೆ ಮೂಲಭೂತ ಸೌಕರ್ಯ ಇರ್ಬೋದು ಅಥವಾ ವಿದ್ಯಾದಾನದಲ್ಲಿರ್ಬೋದು, ಬೇರೆ ಬೇರೆ ರೀತಿಯಾದಂಥ ಏನಾದರೂ ಒಂದು ಕನಸನ್ನು ಕಂಡಿದ್ದೀರಾ ನೀವೇನಂತ?
ನಮ್ಮ SSK ಸಂಘದ ನಾಲ್ಕು ಸ್ತಂಭಗಳು ಭಕ್ತರು, ಪಾವಗಡದ ಜನರು, ನಮ್ಮ ಆಜೀವ ಸದಸ್ಯರು ಹಾಗೂ ಎಲ್ಲ ನಮ್ಮ ನೌಕರರು. ಈ ನಾಲ್ಕು ಸ್ತಂಭಗಳನ್ನು ಎಲ್ಲರ ಸಹಕಾರದೊಂದಿಗೆ ಈ ಸಂಘದಲ್ಲಿ ಎಲ್ಲರ ಶ್ರೇಯಸ್ಸಿಗೂ ಎಲ್ಲ ಒಳ್ಳೆಯ ನಿರ್ಧಾರಗಳನ್ನು ತೆಗೆದುಕೊಂಡು ಎಲ್ಲರಿಗೂ ಸಮನಾಗಿ ಎಲ್ಲರಿಗೂ ಎಲ್ಲ ಅವಶ್ಯಕತೆಗಳನ್ನು ಪೂರೈಸುವಂಥ ಒಂದು ಕಾರ್ಯಕ್ರಮಗಳನ್ನು ರೂಪಿಸ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ.
ಸರ್, ಈಗ ಆಯ್ಕೆಯಾಗಿರೋ ಪದಾಧಿಕಾರಿಗಳ ಹೆಸರು ವಿವರ ಹೇಳಿ.
ಉಪಾಧ್ಯಕ್ಷರು SR ವೆಂಕಟರಾಮರೆಡ್ಡಿಯವರು, ಕಾರ್ಯದರ್ಶಿಗಳು PV Subbanarasimha ಅವರು, ಕೋಶಾಧ್ಯಕ್ಷರು YR Mohan Kumar.
ಇನ್ನು ಈ ವೇಳೆ ಪುರಸಭೆಯ ಅಧ್ಯಕ್ಷರಂತ ಸುದೇಶ್ ಬಾಬು, ಮಾಜಿ ಅಧ್ಯಕ್ಷರಂತ PH Rajesh, ಸದಸ್ಯರಂತ ಕಲ್ಪವೃಕ್ಷ ರವಿ ಮತ್ತು SSK ಆಡಳಿತ ಮಂಡಳಿಯ ನಿರ್ದೇಶಕರಾದ ಆನಂದರಾವ್, ಮಾಜಿ SSK ಸಂಘದ ಅಧ್ಯಕ್ಷರಂತ KV Srinivas, MS Raghunandan, NR Ashwath, Venkataramanappa, Rajagopal, Ashok Kumar, Manohar, GC Anil, Vijay Kumar ಸೇರಿದಂತೆ ಮುಖಂಡರಂತ ಗುರ್ರಪ್ಪ ಮತ್ತು ನಾಮಿನಿ ಸದಸ್ಯರಂತ ಗಂಗಾಧರ್ ಮತ್ತು ಪ್ರಮೋದ್ ಕುಮಾರ್, ರಿಜ್ವಾನ್ ಉಲ್ಲಾ ಹಾಗೂ SSK ಸಂಘದ CEO Manjunath ಮತ್ತು SSK ಕಾರ್ಮಿಕ ವಲಯ ಸಿಬ್ಬಂದಿ ಹಾಜರಿದ್ದರು. ಪಾವಗಡ ತಾಲೂಕಿನ ತಾಜಾ ಸುದ್ದಿಗಳಿಗಾಗಿ ನಮ್ಮ ಚಾನಲನ್ನು ಪಾವಗಡ ಪವರ್ ನ್ಯೂಸ್ ಎಂದು ಟೈಪ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಜಾಹೀರಾತು ನೀಡಿ, ಪ್ರೋತ್ಸಾಹಿಸಿ, ಬೆಂಬಲಿಸಿ. ನಾನು ನಿಮ್ಮ ಸತ್ಯ ಲೋಕೇಶ್, ಸಂಪಾದಕರು, ಪಾವಗಡ ಪವರ್ ನ್ಯೂಸ್.